ನನ್ನ husband ಕೈಲಿ ಅಡುಗೆ ಮಾಡ್ಸೋಣ ಅಂತ ಇದ್ದೀನಿ.
ಇವ್ರಿಗೆ ನಿಜವಾಗ್ಲೂ ಒಂದು ಗ್ಯಾಸ್ ಆನ್ ಮಾಡೋದಿಕ್ ಬರಲ್ಲ, ಗ್ಯಾಸ್ ಫಿಟ್ ಮಾಡೋದಿಕ್ ಬರಲ್ಲ, ಎಲ್ಲ.
ಇವ್ರೇನು ಜಾಸ್ತಿ ಹೈಟ್ ಇಲ್ಲ, ಬಟ್ ನಾನೇ ಕುಳ್ಳಿ ಅಷ್ಟೇ. ಹುಷಾರು. ಸೊ ಅವ್ರ ಕೈಯಲ್ಲಿ ಆಮ್ಲೆಟ್ ಮಾಡ್ಸೋಣ ಅಂತ ಅನ್ಕೊಂಡಿದ್ದೀನಿ.
ಯಾಕೋ ಗುರಾಯಿಸ್ಕೊಂಡು ನೋಡ್ತವ್ರೆ ಪಾಪ. ನೀರ್ ಕಟ್ಟಾಗೋ ಮೂಮೆಂಟಲ್ಲಿ ಐತೆ.
ಐಸ್ ಫೈನಲಿ ನಮ್ಮ husband ಅಡುಗೆ ಮನೆಗೆ ಬಂದಿದ್ದಾರೆ.
ಇರೋದಕ್ಕೆ ಮದುವೆ ಆಗಿದ್ದು ಇಷ್ಟ ಇಲ್ಲದೆ ಆದ್ರೆ ಮದುವೆನೇ ಆಗ್ತಾ ಇರ್ಲಿಲ್ಲ. ಗ್ಯಾಸ್.
ರೀ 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 ಹಾಕಿದ್ದಾರೆ. ಇದು ಏನು ಅಂತ ಅವ್ರಿಗೆ ಗೊತ್ತಿಲ್ಲ. ಏ ಸೀದೋಗ್ತೈತೆ. Hey guys, welcome back to Arathi Prakash Kannada YouTube channel. Hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ನನ್ನ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಏನು ಗೊತ್ತಾ ಗಾಯ್ಸ್, ಇವತ್ತು ಸೊ ಇವತ್ತು ನನ್ನ husband ಕೈಲಿ ಅಡುಗೆ ಮಾಡ್ಸೋಣ ಅಂತ ಇದ್ದೀನಿ. ನನ್ನ husband ಕೈಲಿ ಅಡುಗೆ ಮಾಡ್ಸೋಣ ಅಂತ ಇದ್ದೀನಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ಇವ್ರೇನು ಜಾಸ್ತಿ ಹೈಟ್ ಇಲ್ಲ, ಬಟ್ ನಾನೇ ಕುಳ್ಳಿ ಅಷ್ಟೇ. ಇವ್ರೇನು ಜಾಸ್ತಿ ಹೈಟ್ ಇಲ್ಲ, ಬಟ್ ನಾನೇ ಕುಳ್ಳಿ ಅಷ್ಟೇ.
ಬರೀ ಇಂಥದೆಯಾ?
ಇವ್ರು ಹೈಟ್ ಇಲ್ವಂತೆ, ನಾನ್ ಕೊಳ್ಳಿ ಅಂತೆ. ಇದ್ಯಾವ ನ್ಯಾಯ ಇದು?
ನಾನು ಸ್ವಲ್ಪ ಕುಳ್ಳಿ ಇದ್ದೀನಿ ಅಷ್ಟೇ. ಇವ್ರೇನು ಜಾಸ್ತಿ ಹೈಟ್ ಇಲ್ಲ. ಎಷ್ಟಿದ್ದೀರಾ ಎಷ್ಟಿದ್ದೀರಾ?
ಜಾಸ್ತಿ ಹೈಟೇ ಇದ್ದೀನಿ.
ಎಷ್ಟು five feet ಇದ್ದೀರಾ?
ನಾನು five five feet ten inch.
ನಾನೇ ನಾನು ಫೈವ್ ಇದ್ದೀನಲ್ಲ,
ನೇ ನೀನ್ ಫೋರ್ ಇರೋದು, ನಾನು ಫೈವ್ ಫೀಟ್ ಟೆನ್ ಇಂಚ್ ಇರೋದು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನಾನು ಫೋರ್ ಇದ್ದೀನಿ. ಫೋರ್ ಪಾಯಿಂಟ್ ಲೆವೆನ್ ಏನೋ ಇದ್ದೀನಿ ನಾನು, I think so.
ಹ್ಮ್ ಹ್ಮ್
Guys, ಇವತ್ತೇನು ಅಂತಂದರೆ ನಾನು ಅವಾಗ ಹೇಳ್ದಾಗೆ ನಮ್ಮ ಹಸ್ಬೆಂಡ್ಗೆ ಇವತ್ತು ಒಂದು ಚಾಲೆಂಜ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂತ ಅಂದರೆ ಕುಕ್ಕಿಂಗ್ ಚಾಲೆಂಜ್ ಕೊಡೋಣ ಅಂತ. ಇವ್ರಿಗೆ ನಿಜವಾಗ್ಲೂ ಒಂದು ಗ್ಯಾಸ್ ಆನ್ ಮಾಡೋದಕ್ಕೆ ಬರಲ್ಲ, ಗ್ಯಾಸ್ ಫಿಟ್ ಮಾಡೋದಕ್ಕೆ ಬರಲ್ಲ, ಎಲ್ಲಾನು ನಾನೇ ಮಾಡೋದು. ಸೊ ಹಾಗಾಗಿ ಇವರಿಗೆ ಏನು ಮಾಡ್ತಾ ಇದ್ದೀರಾ? ಆಲೆ ಕಾಲ್ ಬಂತು ಗೈಸ್.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಸೊ ಇವಾಗ ಅವ್ರ ಕಾಲ್ ಬಂತಲ್ವಾ, ಅವ್ರನ್ನ ಇವಾಗ ಮಾತಾಡ್ಸೋದಿಕ್ಕಾಗಲ್ಲ ಇನ್ನೊಂದು ಸ್ವಲ್ಪ ಹೊತ್ತು. ಸೊ ಎಲ್ಲನೂ ನಾನೇ ಕಟ್ ಮಾಡಿಟ್ಟಿದ್ದೀನಿ. ಬನ್ನಿ ತೋರಿಸ್ತೀನಿ ಏನೆಲ್ಲ ಕಟ್ ಮಾಡಿಟ್ಟಿದ್ದೀನಿ ಅಂತ ಹೇಳಿ.
ಸೊ ಅವ್ರ ಕೈಯಲ್ಲಿ ಆಮ್ಲೆಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಬೇಸಿಕ್ಕಾಗಿ ಒಂದೊಂದೇ ಒಂದೊಂದೇ ಕಲೀಲಿ ಅಂತ ಫಸ್ಟ್ ಸ್ಟೆಪ್ ನಾನು ಆಮ್ಲೆಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಅದಕ್ಕೆ ಬೇಕಾಗಿರುವಂಥ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕಟ್ ಮಾಡಿ ನಾನೇ ಇಟ್ಟಿದ್ದೀನಿ. ಮತ್ತು ಇಲ್ಲಿ ನಾನು ಅನ್ನ ಸಾಂಬಾರು ಎರಡೂ ಕೂಡ ಮಾಡಿದ್ದೀನಿ ಆಲ್ರೆಡಿ. ಸೊ ಅವ್ರು ಜಸ್ಟ್ ಏನಿಲ್ಲ, ಆಮ್ಲೆಟ್ ಮಾಡೋದು ಅಷ್ಟೇ. ಸೊ ಮೊಟ್ಟೆ ಹೊಡೆದು ಆಮ್ಲೆಟ್ ಮಾಡಬೇಕು.
ಸೊ ಫೈನಲಿ ಇವಾಗ ಕಾಲಲ್ಲಿ ಮಾತಾಡ್ಕೊಂಡು ಬಂದಾಯಿತು. ಸೊ ಯಾಕೋ ಗುರಾಯಿಸ್ಕೊಂಡು ನೋಡ್ತವ್ರೆ. ಪಾಪ ಸುಸ್ತಾಗಿದೆಯಂತೆ ಅವ್ರಿಗೆ ಆಫೀಸಿಂದ ಬಂದು, ಅಲ್ವೇನ್ರಿ?
ಹೌದು.
ಅದಕ್ಕೆ ಎಲ್ಲಾನು ನಾನೇ ಕಟ್ ಮಾಡಿ ಇಟ್ಟಿದ್ದೀನಿ, ನೀನು ಜಸ್ಟ್ ಮಾಡೋದಷ್ಟೇನೆ. ಸೊ ನಾನು ಕೂಡ ಕೆಲ್ಸಕ್ಕೆ ಹೋಗ್ತೀನಿ, ನಾನು ಬಂದು ನಾನು ಅಡುಗೆ ಅಡುಗೆ ಮಾಡ್ತೀನಿ, ಮನೆ ಕೆಲಸ ಎಲ್ಲ ಮಾಡ್ತೀನಿ. ಸೊ ಹಾಗಾಗಿ ಇವರು ಕೂಡ ಒಂದಿನ ಮಾಡಲಿ ಅಂತ ಅಂದ್ಬಿಟ್ಟು ಸೊ ಅನ್ನ ಸಾಂಬಾರೆಲ್ಲ ನಾನೇ ಮಾಡಿಟ್ಟಿದ್ದೀನಿ. ಸೊ ಒಂದು ಆಮ್ಲೆಟ್ ಮಾಡಿಕೊಡ್ಲಿ ಅಂತ ಅಷ್ಟೇ. ಹಾಂ ಮಾಡ್ತೀಯಾ?
ಹ್ಮ್ ಎಲ್ಲ ಕರೆಕ್ಟ್ ಗೈಸ್. ಬಟ್ ಏನು ಮಾಡಿದ್ದಾರೆ ಅಂತ ಅಂದರೆ, ಎರಡು ಟೂ ಡೇಸಿಂದ ಹುಷಾರಿಲ್ಲ ಅಂತ ಬ- ಹೇಳಿ ಟೂ ಡೇಸಿಂದ ಮನೇಲೇ ಇದ್ದಾರೆ.
ಗಾಯ್ಸ್ ಏನ್ ಗೊತ್ತಾ, ನಿಜವಾಗ್ಲೂ ನಿಜವಾಗ್ಲೂ ನನಗೆ ಹುಷಾರಿರ್ ನಿಜವಾಗ್ಲೂ ನನಗೆ ಹುಷಾರಿರ್ಲಿಲ್ಲ.
ಹಾಗಾಗಿ ಸೊ ಇಷ್ಟು ಎನರ್ಜಿ ಇದೆಯಾ? ಸೊ ನಿಜವಾಗ್ಲೂ ಹುಷಾರಿರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಟೂ ಡೇಸು ಡಾಕ್ಟರ್ ರೆಸ್ಟ್ ಮಾಡೋದಿಕ್ಕೆ ಅಂತ ಹೇಳಿದ್ರು.
ಸೊ ಡಾಕ್ಟರ್ ರೆಸ್ಟ್ ಮಾಡಕ್ಕೆ ಹೇಳಿದ್ದಾರೆ. ಸೊ ಹಾಗಾಗಿ
ಹ್ಮ್ ಹಾಗಾಗಿ ನಾನು ಲೀವ್ ತಗೊಂಡಿದ್ದೀನಿ ಅಷ್ಟೇ.
ಸೊ ಒಂದೊಂದು ವೀಕಲ್ಲಿ ಮೂರು ಮೂರು ದಿವಸ ಲೀವ್ ತಗೊಂಡಿದ್ದಾರೆ.
ಏ ಅದನ್ನೆಲ್ಲ ಹೇಳಂಗಿಲ್ಲ ಆ ಥರ.
ಸೊ ಹಾಗಾಗಿ ಸೊ ಹಾಗಾಗಿ ನಮ್ಮ ವೈಫು ಇವಾಗ ಅಡುಗೆ ಮಾಡೋ ಚಾಲೆಂಜ್ ಕೊಟ್ಟಿದ್ದಾರೆ. ಸೊ ಸೊ ಅಕ್ಸೆಪ್ಟ್ ಮಾಡಿಕೊಂಡು ಇವಾಗ whatever, so
ಸೊ ಅಕ್ಸೆಪ್ಟ್ ಮಾಡ್ಕೋತೀರಾ? ಅಡ್ಗೆ ಮಾಡ್ತೀನಿ, ಎಲ್ಲ ನಾನೇ cut ಮಾಡಿ ಇಟ್ಟಿದ್ದೀನಿ, just ಇವಾಗ ಮಾಡೋದಷ್ಟೇನೆ.
let us start guys.
Start ಮಾಡೋಣ?
So ಚಲೋ ಜಾಯಂಗೆ ಚಲ್.
ಸ್ಟಾರ್ಟ್ ಬನ್ನಿ. ಅಡುಗೆ ಮನೆಗೆ ಬಂದೆ. ನಮ್ಮ ಅಡುಗೆ ಮನೆ ತುಂಬಾನೇ ಚಿಕ್ಕದು. ಸೊ ಈ ಚಿಕ್ಕದ್ರಲ್ಲೇ ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಎಲ್ಲ, ಹಂಗೇನಿಲ್ಲ, ಸ್ವಲ್ಪ ದೊಡ್ಡದಾಗೆ ಇದೆ ನಮ್ಮಿಬ್ರಿಗೆ ಅಲ್ವಾ ಅಂತ ಅಂದ್ಬಿಟ್ಟು ನಾವೇ ಚೂಸ್ ಮಾಡಿ ಮಾಡ್ಕೊಂಡ್ವಿ ಈ ಮನೆನ. ಸೊ ಏನ್ ಗೊತ್ತಾ, ನೇಲ್ಸ್ ಕಟ್ಟಾಗೋ ಮೂಮೆಂಟಲ್ಲಿ ಐತೆ
ಯಾವ ಇವು ಇವೆಲ್ಲ?
ನೋಡ್ಬೇಕು ಎಷ್ಟು ನೇಲ್ಸ್ ಬೆಳೆಸಿದ್ದೀನಿ. ಇದು ಯಾವಾಗಿಂದ ಗೊತ್ತಾ ನೇಲ್ಸ್ ಬೆಳ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದು ನಾನು? ಒನ್ ಮಂತ್ ಆಗಿರ್ಬೋದು ಅಷ್ಟೇನೆ ನೇಲ್ ಬೆಳೆಸಿರೋದು. ಬಟ್ ತುಂಬಾ ಚೆನ್ನಾಗಿ ಬಂದಿದೆ. ನೇಲ್ ಪಾಲಿಶ್ ಕೂಡ ಹಾಕಿಲ್ಲ ನಾನು. ಸೊ ಕಟ್ಟಾಗೋ ಸಿಚುವೇಶನ್ ಇದೆ, ನೋಡಬೇಕು. ಸೊ ಇವಾಗ ಏನಂತ ಹೇಳಿದ್ರೆ ಎಲ್ಲಾನು ಕೂಡ ಆಲ್ಮೋಸ್ಟ್ ನಾನು ಸೆಟ್ ಮಾಡಿ ಇಟ್ಟಿದ್ದೀನಿ. ಸೊ ಅವ್ರು ಏನಿಲ್ಲ, ಬಂದು ಈ ಬೌಲ್ ಒಳಗಡೆ ಎಲ್ಲಾನು ಹಾಕಿ ಕಲ್ಸ್ಕೊಂಡು ಜಸ್ಟ್ ಆಮ್ಲೆಟ್ ಮಾಡೋದು ಅಷ್ಟೇನೆ. ಎಲ್ಲ ತವಾನು ಇಟ್ಟಿದ್ದೀನಿ, ಎಲ್ಲ ಸೆಟ್ ಮಾಡಿಕೊಟ್ಟಿದ್ದೀನಿ. ತುಂಬ ಕಷ್ಟ ಆಗುತ್ತೆ ನನ್ನ ಗಂಡಂಗೆ ಅಂತ ಹೇಳ್ಬಿಟ್ಟು ಪಾಪ ಅನ್ಸ್ಬಿಟ್ಟು ಇಷ್ಟೊಂದು ಹೆಲ್ಪ್ ಮಾಡಿದ್ದೀನಿ. ಸೊ ಈ ಒಂದು ಚಾಲೆಂಜಲ್ಲಿ ಹೆಲ್ಪ್ ಮಾಡ್ತಾ ಇದ್ದೀನಿ ಅಷ್ಟೇ. ಮುಂದೆ ಬರುವಂಥ ಯಾವುದೇ ಒಂದು ಚಾಲೆಂಜಲ್ಲೂ ನಾನು ಹೆಲ್ಪ್ ಮಾಡಲ್ಲ ಅವರಿಗೆ. ಸೊ ಅದಂತೂ ಖಂಡಿತ. ಇವಾಗೇನೋ ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ಜೋಶ್ ಇರಬೇಕು ಅವ್ರಿಗೂ. ಸೊ ನನ್ನ ಹೆಂಡತಿ ಹೆಲ್ಪ್ ಮಾಡ್ತಾಳಲ್ಲಪ್ಪ, ನನ್ಗೆ ಏನೇ ಚಾಲೆಂಜ್ ಕೊಟ್ರು ಅಂತ ಅವರು ಅಂದ್ಕೊಳ್ಳಿ ಅಂತ ಅಂದ್ಬಿಟ್ಟು ಸೊ ಇದೊಂದು ಚಾಲೆಂಜಲ್ಲಿ ಹೆಲ್ಪ್ ಮಾಡಿಕೊಟ್ಟಿದ್ದೀನಿ ಅಷ್ಟೇನೆ. ಸೊ ಬನ್ನಿ ನನ್ನ ಹಸ್ಬೆಂಡ್ನ ಕರ್ಕೊಂಡು ಬರೋಣ.
ಐಸ್ ಫೈನಲಿ ನಮ್ಮ husband ಅಡುಗೆ ಮನೆಗೆ ಬಂದಿದ್ದಾರೆ.
ಅಡುಗೆ ಮಾಡಕ್ ಬರಲ್ಲ ಹಂಗೆ ಹಂಗೆ ಅಂತ ಅಂದು I think gas on ಅಲ್ಲಿ ಇಟ್ಟಿದ್ದಾರೆ ಆನ್ ಇಟ್ಟಿದ್ದಾರೆ.
ಆನಲ್ಲಿ ಇಟ್ಟಿದ್ದೀನಿ.
ಸೊ ಗ್ಯಾಸ್ ಹಚ್ಚ ಗ್ಯಾಸ್
ರೀ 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 ಫಸ್ಟ್ ರೀ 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 ಫಸ್ಟ್ ಬೌಲ್ ಒಳಗಡೆ ಹಾಕೊಳ್ರಿ ಎಲ್ಲಾನು. ಗ್ಯಾಸ್ ಹಚ್ಬಿಟ್ಟು ಏನು ಮಾಡ್ತೀರಾ? ಇಲ್ಲಿ ನಿಂಗ್ ಟರ್ನ್ ಆಗು, ಅಲ್ಲಿ ನಾನು ತೋರಿಸ್ಬಾರ್ದ ನೀನು ಏನೇನೆಲ್ಲ ಮಾಡ್ತೀಯಾ ಅಂತ.
ಯಾ ಸೊ ನಮ್
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಎಸ್ ಹ್ಮ್
ಹಾಂ ಹ್ಞೂ
ಹ್ಮ್ ಸೊ
ಗಾಯ್ಸ್, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಅಂತ.
ಈರುಳ್ಳಿ ಹಾಕೊಳ್ಳೋಣ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಸೊ ಈರುಳ್ಳಿ ಹಾಕೊತಾ ಇದ್ದೀನಿ, ಕಂಪ್ಲೀಟ್ ಈರುಳ್ಳಿ ಎಲ್ಲ ಹಾಕೊಂಡ್ಬಿಡ್ತೀನಿ. ಸೊ ಎರಡೇ ಎರಡೇ ಮೊಟ್ಟೆ ಸಾಕಾ?
ಸಾಕು, that's enough.
Okay, ಇಲ್ಲ ಮೊಟ್ಟೆ ಇತ್ತಲ್ಲ ಇನ್ನ
ಮೊಟ್ಟೆ ಖಾಲಿ, ನಾನು ಎರಡು ಮಾಡ್ಕೊಂಡು ತಿಂದ್ಬಿಟ್ಟೆ.
ಖಾಲಿನಾ? ಓ ನೋಡಿ ಗಾಯ್ಸ್, ನಾನು ಇಲ್ಲದೆ ಇರೋ ಟೈಮಲ್ಲಿ ನನ್ನ ವೈಫು ಮಾಡ್ಕೊಂಡು ಬಾರಿಸ್ತಾ ಇರೋದೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸೊ ವೆಯ್ಟ್ ಎಲ್ಲ ಮಾಡಲ್ಲ. I think ಕೊತ್ತಂಬರಿ ಸೊಪ್ಪು ಆಮೇಲೆ ಮೇಲೆ ಹಾಕೊಳ್ಳೋದಾ ಇಲ್ಲ ಒಳಗೆ ಒಂದೇ ಸಲ ಹಾಕ್ಬಿಡೋದಾ?
ಅದು ನಿನಗೆ ಬಿಟ್ಟಿದ್ದು, ನೀನು ತಾನೇ ಚಾಲೆಂಜ್ ತಗೊಂಡಿರೋದು.
ಸೊ
ನಾನು ಹೆಂಗೋ ಕಷ್ಟಪಟ್ಟು ಎಲ್ಲನೂ ಸೆಟ್ ಮಾಡಿ ಇಟ್ಟಿದ್ದೀನಿ, ನನ್ನೇ ಕೇಳ್ತೀಯ ಎಲ್ಲಾನು ಹೆಂಗೆ ಮಾಡೋದಂತ.
ಕೊತ್ ಕೊತ್ತಂಬರಿ ಸೊಪ್ಪು ಆಮೇಲೆ ಹಾಕ್ಬಿಡೋಣ ಗಾಯ್ಸ್.
ಹ್ಞೂ
ಇವಾಗ ಈರುಳ್ಳಿ ಹಾಕಿದೀವಿ, ಮೆಣಸಿನ್ಕಾಯಿ ಹಾಕಿದೀವಿ, ಸಾಕು. ಕೊತ್ತಂಬರಿ ಸೊಪ್ಪು ಲಿಟ್ಲ್ ಬಿಟ್ ಹಾಕೋಣ, ಆಮೇಲೆ ಸ್ವಲ್ಪ ಲೈಟಾಗಿ ಉದುರಿಸ್ಕೊಳ್ಳೋಣ. ಸೊ ಎರಡು ಆಮ್ಲೆಟ್ ಮಾಡೋಣ, ಸಿಂಗಲ್ ಎರಡು ಮೊಟ್ಟೆ ಇದೆ. ಸೊ ಹವೆವರ್ ಮೊಟ್ಟೆ ತಂದು ತುಂಬ ದಿನ ಆಯಿತು ಅಂದ್ಕೋತೀನಿ, ಯೂಸ್ ಮಾಡಿಲ್ಲ. ಅದೇ
ಅದನ್ನೆಲ್ಲ ಯಾರಾದ್ರೂ ಕೇಳಿದ್ರಾ?
ಒನ್ ವೀಕ್ ಆಯ್ತು ಅನ್ಕೊತೀನಿ. ಸೊ ಏನು ಸುಮ್ಮನೆ ಹೇಳ್ಬೇಕಲ್ಲ, ಸುಮ್ಮನೆ ಇರೋಕ್ಕಂತ ಸುಮ್ಮನೆ ಮಾತಾಡ್ಬೇಕಲ್ಲ ಅಟ್ಲೀಸ್ಟ್, ಸುಮ್ಮನೆ ಮಾತಾಡ್ಬೇಕಲ್ಲ at least.
Wow, super. Next vlog ನನ್ನ ಗಂಡಂದು.
ಸೊ ಬ್ಲಾಗೆಲ್ಲ ಬ್ಲಾಗ್ ಮಾಡೋ ಅಷ್ಟೆಲ್ಲ ಇಲ್ಲ. ಸೊ ನಾವೆಲ್ಲ ಬ್ಲಾಗ್ಸು ಏನೊಂದು
ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ನಮ್ಮ ಆಡಿಯನ್ಸ್ಗೂ ಕೇಳಿಸುತ್ತೆ.
ಖಂಡಿತ ಮಾತಾಡೋಣ. ಸೊ
ಸ್ವಲ್ಪ ವಾಯ್ಸ್ ಡೌನ್ ಆಗಿದೆ, ಹೈ ಪಿಚ್ಚಲ್ಲಿ ಬರಲಿ ವಾಯ್ಸ್.
ಆಯಿತು. ಸೊ ಸ್ವಲ್ಪ ಹ್ಯಾಂಡ್ ವಾಶ್ ಮಾಡೋಣ ಮೇಲೆ. ಸೊ ಸ್ಪೂನಲ್ಲಿ ಸ್ವಲ್ಪ ಲಿಟ್ಲ್ ಬಿಟ್ will take ಮೆಣಸಿ ಪೌಡರು.
ಓ, ಗೊತ್ತಾಗೋಯ್ತು ಅದೇ ಮೆಣಸು ಪೌಡರ್ ಅಂತ.
ಸೊ
ಸ್ವಲ್ಪ ಕಡಿಮೆ ಹಾಕಿ. ಅದೇನದು, ಅದೇನೋ ಹಾಕಿದ್ರಲ್ಲ ಇವಾಗ ಇನ್ನೊಂದು.
ಸೊ ಅದು ಒಂದು ಪೌಡರ್ ಅದನ್ನು.
ಹಾ, ಅದೇನದು ಗಾಯ್ಸ್, ಇದು ಹಾಕಿದ್ದಾರೆ, ಇದು ಏನು ಅಂತ ಅವ್ರಿಗೆ ಗೊತ್ತಿಲ್ಲ.
ಬಡ್ಡಿ ಮಗ ಚಚ್ರಿ.
ಒದಿರಿ.
ಏನದು?
ಪೌಡರ್.
ಏನ್ ಪೌಡರ್?
ಏನೋ ಒಂದು ಪೌಡರ್.
ನಾನು ಹೇಳಿಲ್ವಾ ಗೈಸ್, ಅವ್ರಿಗೆ ನಿಜ ಗೊತ್ತಿಲ್ಲ ಅಡುಗೆ ಮನೇಲಿ ಅಷ್ಟೊಂದು.
So
ಏನ್ ಹಾಕಿದ್ರಿ ಅದು ಹೇಳಿ? ಅದು pepper powder.
ಮೆಣಸು powder, pepper powder, yes, pepper powder pepper powder ಹಾಕಿದೀವಿ. ಸೊ ಇವಾಗ ಮಿಕ್ಸ್ ಮಾಡ್ತಾ ಇದೀವಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಮೊಟ್ಟೆ, ಒಡೆದ ಮೊಟ್ಟೆಯನ್ನು ಮಿಕ್ಸ್ ಮಾಡ್ತಾ ಇದೀವಿ. Salt will take salt.
ಅಲ್ಲೇ ಇಟ್ಟಿದ್ದೀನಿ ರೀ.
ಹಾಂ, so
hmm
salt available, so will keep it here. On ಆಗಿದೆ.
ಫಸ್ಟ್ ತವ ಎತ್ತಿ ಮೇಲೆ.
Not required. So ಹಂಗಿಷ್ಟ ನಾವು ಆನ್ ಮಾಡ್ತೀವಿ.
ಓ, ಸೊ ಈ ಲೈಟರ್ ಅಲ್ಲ, ಒಂಚೂರು ಸೈಡಿಗೆ ಬನ್ನಿ, ತೋರಿಸ್ಬೇಕಲ್ಲ ನಮ್ಮ.
ಸೊ ಇದೇ ಲೈಟರ್, ಇದೇ.
ಹಾಂ, ಈ ಲೈಟರಲ್ಲಿ ಆದರೆ ಆನ್ ಮಾಡ್ತಾರೆ. ಸೊ ಇನ್ನೊಂದು ಲೈಟರ್ ಎಲ್ಲಿ ಬು?
ಸೊ ಇನ್ನೊಂದು ಲೈಟ್ ನಮ್ಗೆ ಗೊತ್ತಿಲ್ಲ, ನಾವು ಅದನ್ನ ಯೂಸ್ ಮಾಡಿಲ್ಲ.
ಇನ್ನೊಂದು ಲೈಟ್ರು ಅದನ್ನ ಅವರು ಮುಟ್ಟೋದು ಇಲ್ಲ. ಏ ನಾರ್ಮಲ್ ಲೈಟರ್ ಬರುತ್ತಲ್ಲ ಇನ್ನೊಂದು, ಸೊ ಇನ್ನೊಂದು ಲೈಟರ್ ಬರುತ್ತಲ್ಲ, ಅದನ್ನ ಅವರು ಯೂಸ್ ಮಾಡೋದಿಲ್ಲ.
ಸೊ ನೆಕ್ಸ್ಟ್ ಎಣ್ಣೆ ಎಣ್ಣೆ ವೇರ್ is ಎಣ್ಣೆ? Oil, oil, where is oil?
year
So oil ಸಿಕ್ಕಿದೆ. ಲಿಟ್ಲ್ ಬಿಟ್ ಆಯಿಲ್ ಹಾಕೊಳ್ಳೋಣ.
ಅದರಲ್ಲಿ ತ್ಯಾವ ಇದೆ ಬೂ, ಅದ್ರ ಮೇಲೆ ನೋಡಲ್ಲಿ.
Will take it out.
ಈ ಹುಷಾರು, ಈ ಹುಷಾರು
ಹುಷಾರು.
ಹುಷಾರು ಕಣಪ್ಪ, ಹುಷಾರು.
Yes, will take it out.
ಮದುವೆ ಆಗಿ ಇನ್ನೂ ಎರಡು ತಿಂಗಳು ಆಗಿಲ್ಲ, ಇವಾಗ ಏನೇನೋ ಗಾಯ ಮಾಡ್ಕೊಬೇಡ. ಗೈಸ್, ವಿಡಿಯೋ ಮಾಡೋದಕ್ಕೆ ಸಪೋರ್ಟೇ ಇಲ್ಲ, ಅನ್ಸಪೋರ್ಟ್. ನೋಡಿ, ವಿಡಿಯೋ ಮಾಡ್ತಾ ಇದ್ದೀನಿ, ಈ ಕಡೆ ಈ ಕಡೆನೇ ಬರ್ತವ್ರೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಸೊ
I think
ಇವ್ರು ಮಾಡಿರೋದನ್ನ ಇವತ್ತು ನಾನು ಟೇಸ್ಟ್ ಮಾಡಬೇಕು. ಏ ಅದಕ್ಕೆ ಇದಿದೆ, ಅವತ್ತು ಸುಷ್ಮಿತಾ ಇಟ್ಕೊಂಡು ಆಟ ಆಡ್ತಿದ್ಲಲ್ಲ, ಎಲ್ಲಿ ಅದು?
I don't know.
ಹ್ಮ್ ಹೇಳು, ನನ್ನ ಮದುವೆ ಆಗಿದ್ಯಾ, ಏನ್ ಅನ್ನಿಸ್ತಿದೆ?
ಏನ್ ಅನ್ಸುತ್ತೆ?
ಸೊ ಇನ್ನ ಸ್ವಲ್ಪ ದಿನ ಕಾದಿದ್ರೆ ಇನ್ನ ಚೆನ್ನಾಗಿರೋ ಹುಡುಗಿ ಸಿಕ್ತಿದ್ಲು ಅಂತ ಅನ್ಸ್ತಿದ್ಯಾ ಅಂತ ಅನ್ಸ್ತಿದ್ಯಾ ಅಥವಾ
Maybe, maybe guys, maybe maybe ಹೇಳಕ್ಕಾಗಲ್ಲ, ಸಿಕ್ಕಿದ್ರೆ ಸಿಗ್ತಾ ಇರ್ಬೋದು ಏನೋ.
ಏನ್ ಹಿಂಗ್ ಮಾತಾಡ್ತಿದ್ದೀರಾ? ಮೇ ಬಿ.
ಹ್ಮ್
ಸೊ ನಿಮ್ಗೆ ನಾನು ಅಂದ್ರೆ ಇಷ್ಟ ಇಲ್ಲ, ಮತ್ತೆ ಯಾಕೆ ಮದ್ವೆ ಆದ್ರಿ?
ಇಷ್ಟ ಇರೋದಕ್ಕೆ ಮದುವೆ ಆಗಿದ್ದು. ಇಷ್ಟ ಇಲ್ಲದೆ ಆದ್ರೆ ಮದುವೆನೇ ಆಗ್ತಾ ಇರ್ಲಿಲ್ಲ.
ಇದು ಕಾಮನ್ ಡೈಲಾಗ್ ಗೈಸ್, ಯಾವಾಗೂ ಇದೇ ಕಾಮನ್ ಡೈಲಾಗ್ ಬರೋದು.
ಅದು ಬಂದೇ ಬರುತ್ತೆ ಏನೋ.
ಸೊ ಅವರಲ್ಲಿ ಮಾಡ್ತಾ ಇದ್ದಾರೆ. ಸೊ ಅದನ್ನ ತಿನ್ನೋ ಅಂತ ಭಾಗ್ಯ ನಂದು ಇವತ್ತು. ಸೊ ನೋಡೋಣ ಹೇಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ನಾನಂತೂ ತುಂಬಾನೇ ಎಕ್ಸೈಟೆಡ್ ಆಗಿದ್ದೀನಿ, ತುಂಬಾನೇ ಎಕ್ಸೈಟೆಡ್ ಆಗಿದ್ದೀನಿ. ಸೊ ನೋಡೋಣ ಹೆಂಗೆ ಮಾಡ್ತಾರೆ ಅಂತ ತಿಂದು ನೋಡಿ ಹೇಳ್ತೀನಿ. ಸೊ ಮಾಡ್ತಾ ಇದ್ದಾರೆ ಇನ್ನು. ನೀವು ನೋಡಲೇಬೇಕು ಇಂಥ ಒಂದು ಅದ್ಭುತನ. ಸೊ ಇದಕ್ಕೇನೋ ಅಂತಾರಲ್ಲ ಬೂ, ಏನದು? ಅಯ್ಯೋ ನಿಜ ತಿನ್ನಕ್ಕಾಗದೆ ಇರೋ ರೀತಿ ಮಾಡ್ತಾ ಇದ್ದಾರೆ. ರೀ, ಇದು ಯಾವ ಕಂಟ್ರಿ ರೀ?
This is India. This is India.
ನೀನು ಬರ್ದ ನೀನು ಡ್ರಾ ಮಾಡಿದ್ಯಲ್ಲ, ಅದು ಯಾವ ಕಂಟ್ರಿ? ಇಲ್ಲ ಸ್ಟೇಟಾ ಕಂಟ್ರಿನಾ?
So Egypt, Egypt,
ಈಜಿಪ್ಟಾ? ಈ ರೇಂಜ್ಗಿರುತ್ತಾ?
Egypt.
ನಿಮ್ಮ ಮುಖ ತೋರಿಸಿ. Wow, super. Smell ಬರ್ತಾ ಇದೆ, ಬರ್ತಾ ಇದೆ. ಹೇಳ್ರಿ.
ಸ್ಮೆಲ್ ಬರ್ತಾ ಇದೆ, ಸೊ ಗಮ್ ಅಂತ ಇದೆ.
ಅದು ನಾನು ಹೇಳ್ಬೇಕು, ಗಮ್ ಅಂತ ಇದೆ ನಿಜ, ಬಟ್ ಟೇಸ್ಟ್ ಮಾಡಿ ನೋಡಿ ಜಡ್ಜ್ ಮಾಡಬೇಕು. ಸೊ ಇದೇನಾದ್ರು ಚೆನ್ನಾಗಿಲ್ಲ ಅಂದರೆ ಈ ಚಾಲೆಂಜಲ್ಲಿ ನೀನು ಸೋತ್ಬಿಟ್ರೆ ಏನು ಕೊಡಿಸ್ತೀರಾ ನನಗೆ?
ನಾನೇನು ಕೊಡ್ಸಲ್ಲ ಗೈಸ್, ಗೆದ್
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಗೆದ್ರು ಮಾತ್ರ ಕೊಡಿಸ್ತೀನಿ ಗೈಸ್, ಸೋತ್ರೆ ನಾನೇನು ಕೊಡ್ಸಲ್ಲ.
ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಾ?
Not blackmail guys.
ಅವ್ರದ್ದೇನು ಅಂತ ಅಂದರೆ, ಸೊ ಅದು ಚೆನ್ನಾಗಿರ್ಲಿ ಚೆನ್ನಾಗಿಲ್ಲದೆ ಇರಲಿ, ಒಟ್ಟಿನಲ್ಲಿ ಹ್ಞೂ ನಿಮ್ ನೀವು ಮಾಡಿರೋದು ಚೆನ್ನಾಗೈತೆ ಅಂತ ಹೇಳ್ಬಿಡ್ಬೇಕಂತೆ. ಅವಾಗ ಅವರು ಏನಾದರೂ ಗಿಫ್ಟ್ ಕೊಡಿಸ್ತಾರಂತೆ.
ಇಲ್ಲ ಗಾಯ್ಸ್,
ಚೆನ್ನಾಗಿಲ್ಲ ಅಂದರೆ ಏನು ಕೊಡ್ಸಲ್ವಂತೆ.
ಇದು ಸುಳ್ಳು ಗಾಯ್ಸ್, ಇದು ಸುಳ್ಳು ಗಾಯ್ಸ್, ಇದು ಸುಳ್ಳು ಸುಳ್ಳು ಹೇಳ್ತಾರೆ, ಸುಳ್ಳು
ನೀವು ಇವಾಗ ತಾನೇ ಹೇಳಿದ್ರಲ್ಲ, ರೆಕಾರ್ಡ್ ಆಗೈತೆ ಎಲ್ಲ. ಸುಳ್ಳು ಸುಳ್ಳು ಅಂತವ್ರೆ. ನಾನು ಯಾಕೆ ನಾನು ಯಾಕೆ ಗೈಸ್ ಸುಳ್ಳು ಹೇಳಿ, ನೀವೇ ಹೇಳಿ.
ಸುಳ್ಳು.
ಸೊ ಅವ್ರು ಹೇಳಿದ್ದನ್ನ ನಾನು ರೆಕಾರ್ಡ್ ಮಾಡಿದ್ದೀನಿ ಆ್ಯಂಡ್ ವಿತ್ ಪ್ರೂಫ್ ಜೊತೆ ನಾನು ಮಾತಾಡ್ತಾ ಇದ್ದೀನಲ್ವಾ. ಸೊ ಅದು ನಿಜ ಚೆನ್ನಾಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, because ನನಗೆ ಗಿಫ್ಟ್ ಸಿಗುತ್ತಲ್ವ, ಸೊ ಹಾಗಾಗಿ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟು ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳ.
ಸೊ ಇನ್ನೊಂದು ಇನ್ನೊಂದು ಮಾಡ್ತಾ ಇದ್ದಾರೆ, ತೋರಿಸ್ತೀನಿ ಬನ್ನಿ. ಇನ್ನೊಂದು ಇನ್ನೊಂದು ಹಾಕಿದ್ದಾರೆ.
ಈ ಕುಕ್ಕಿಂಗ್ ಚಾಲೆಂಜಲ್ಲಿ ನೀವು ಗೆಲ್ಬೋದು ಅಂತ ನಿಮ್ಗೆ ಅನ್ನಿಸ್ತಿದ್ಯಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಡೌಟೇ ಬೇಡಿ.
ಏನಕ್ಕೆ?
ಸಿಹಿ ಕಹಿ ಚಂದ್ರನ ನಾವು ಅವಾಗ ಅವಾಗ ಟಿ ವಿಲಿ ನೋಡ್ತಾ ಇದ್ದು, ಸೊ ಅವ್ರ ಹತ್ರ ನೋಡಿ ಅಷ್ಟೋ ಇಷ್ಟೋ ಕಲ್ತ್ಕೊಂಡಿದ್ದೀವಿ.
ಹೊಡಿರೋ ಚಪ್ಪಾಳೆ, ಇಂಥ ಜನಗಳು ಎಲ್ಲಿ ಸಿಗ್ತಾರೆ?
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಸೊ ತುಂಬಾ ಅದ್ಭುತವಾದಂತಹ ನಿಮ್ಮ ಕಲೆಯನ್ನು ಇಲ್ಲಿ ತೋರಿಸಿದ್ದೀರಾ. ಕೊಂಡಿದ್ರಲ್ಲ ಕೊತ್ತಂಬರಿ ಸೊಪ್ಪು ಇವಾಗ ಉದುರಿಸಿದ್ರು. ಏ ಸೀದೋಗ್ತೈತೆ, ಏ ಸೀದೋಗ್ತೈತೆ.
ಇಲ್ಲ,
ಗೈಸ್ ಗೈಸ್ ಸೀಸ್ಬಿಟ್ರು ನೋಡಿ, ನಂಗೆ ಗೊತ್ತು.
ಸೀದೋಗಿಲ್ಲ.
ಸಿಯರ್
ಸೇ ಅದು ಮಾರ್ಕ್ ಅದು ಅಷ್ಟೇ, ಸೀದೋಗಿಲ್ಲ,
ನೋಡಿ ಗೈಸ್, ನೋಡಿ ನೋಡಿ ರೀ, ಏನ್ರಿ ಇದು?
ಸೀದೋಗಿಲ್ಲ.
ನೋಡಿ ಗೈಸ್, ನೋಡಿ ನೋಡಿ ರೀ, ಏನ್ರಿ ಇದು? ಅಟ್ಟರ್ ಫ್ಲಾಪ್.
ಒಂದು ಚೆನ್ನಾಗಿ ಬಂದಿದೆ ತಾನೇ?
ಒಂದಲ್ಲ, ಎರಡದು ಇಂಪಾರ್ಟೆಂಟು. ಎರಡನ್ನು ನೀನು ಕುಕ್ ಮಾಡ್ತಿದ್ಯಾ ತಾನೇ? ಗೈಸ್ ಸಿ, ನೀವು ನಿಮ್ಗೆಲ್ಲ ಕಾಣಿಸ್ಬಿಡುತ್ತೆ ಅಂತ ಉಲ್ಟಾ ದಬ್ಬಿಟ್ರು ನೋಡಿ.
ನೋಡಿ ಗಾಯ್ಸ್, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ರೆಡಿ ರೆಡಿ.
ಸಬಾಷ್, ತಿಂದು ನೋಡಿ ಗೈಸ್, ಒಂದು ಪ್ಲೇಟಲ್ಲಿ ಹಾಕಿದ್ದಾರೆ. ಸೊ ಇವ್ರು ಅಡುಗೆ ಮನೆಗೆ ಬಂದಿದ್ದಾರಲ್ವಾ, ಮುಂಚೆ ನಾನು ಹೆಂಗಿತ್ತು ಅಂತ ನಿಮ್ಗೆ ತೋರಿಸಿದ್ದೆ ಅಲ್ವಾ. ಇವಾಗ ನೋಡಿ, ಮೊಟ್ಟೆ ಹೊಡೆದಿದ್ದಾರೆ, ಅಲ್ಲೇ ಇಟ್ಟಿದ್ದಾರೆ. ಸೊ ಇದನ್ನ ಇಲ್ಲೇ ಇಟ್ಟಿದ್ದಾರೆ, ಇದನ್ನ ಇಲ್ಲಿಲ್ಲೇ. ಹ್ಮ್ ಪರವಾಗಿಲ್ಲ ಗೈಸ್, ಚೆನ್ನಾಗಿದೆ. ಆದ್ರೆ ಏನಂದ್ರೆ ಒಂಚೂರು ಉಪ್ಪು ಜಾಸ್ತಿ ಆಗ್ಬಿಟ್ಟೈತೆ, ಬಟ್ ಚೆನ್ನಾಗೈತೆ, ಸೂಪರ್. ಸೊ ಚೆನ್ನಾಗೈತೆ, ಪರವಾಗಿಲ್ಲ. ಕುಕ್ ಮಾಡಿದ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕೇಳ್ಕೊಂಬರೋಣ ಬನ್ನಿ ನಮ್ಮ ಮನೆಯವ್ರನ್ನ. ಸರ್, ಕುಕ್ ಮಾಡಿದ್ರಲ್ವಾ, ಎಕ್ಸ್ಪೀರಿಯನ್ಸ್ ಹೇಳಿ, ಹೇಗೆ ಅನ್ನಿಸ್ತು?
ಹ್ಞೂ ಹೇಳಿ. ಚೆನ್ನಾಗಿತ್ತು,
ಹಾಂ, ಸೊ ಕಷ್ಟ ಅನ್ನಿಸ್ತಾ?
ಕಷ್ಟ ಏನಿಲ್ಲ. ಬೇಸಿಕ್ ನೀಡ್ಸ್ ಪ್ರಿಪೇರ್ ಮಾಡ್ಕೊಳ್ಳೋದೇ ಕಷ್ಟ, ಅದು ಬಿಟ್ಟರೆ ಮಾಡೋದೆಲ್ಲ ಈಸಿನೇ.
ಹ್ಞೂ
ಸೊ ತುಂಬ ಚೆನ್ನಾಗಿ ಬಂದಿದೆ, ರುಚಿ ರುಚಿಯಾಗಿ ಬಂದಿದೆ.
ಗೈಸ್, ಅದೇ ನಾನು ಮಾಡಿದ್ರೆ ನಾನು ಏನಾದರೂ ಹಿಂಗೆ ಮಾಡ್ಕೊಟ್ಬಿಟ್ಟಿದ್ರೆ. ಇದೇನು ಸೀಸ್ಬಿಟ್ಟಿದ್ಯಾ, ಇದೇನು ಉಪ್ಪು ಕಡಿಮೆ? ಇವಾಗ ನೋಡಿ ಗೈಸ್, ಸುಮ್ಮನೆ ತಿಂತವ್ರೆ, ಯಾಕಂದರೆ because ಅವ್ರು ಮಾಡಿರೋದಲ್ವಾ, ಸೊ ಅವ್ರು ತಿನ್ನಲೇಬೇಕು. ಏನು ಕಣ್ಣಲ್ಲಿ ನೀರು ಬರ್ತೈತೆ, ಯಾಕೆ ಖಾರ ಆಯ್ತಾ?
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಫ್ಯಾನ್ ನೋಡ್ತಾ ಇದೆಯಲ್ಲ ಅದಕ್ಕೆ.
ಅಯ್ಯೋ, ಫ್ಯಾನ್ ಓಡ್ತಾ ಇರೋದ್ಕೂ ನಿನ್ನ ಕಣ್ಣಲ್ಲಿ ನೀರು ಬರ್ತಾ ಇರೋದ್ಕೂ ಏನು ಸಂಬಂಧ ರೀ? ಆನಂದ ಬಾಷ್ಪ. ಇವತ್ತು ಅಡುಗೆ ಮಾಡ್ಬಿಟ್ಟಿದ್ದೀನಿ ನಾನು ನನ್ನ ಹೆಂಡ್ತಿಗೋಸ್ಕರ ಅಂತ. ಗೈಸ್, ನನಗಂತ ಅಡುಗೆ ಮಾಡಿಬಿಟ್ಟು ಇಲ್ಲಿ ನೋಡಿ, ಎಲ್ಲ ಅವರೇ ತಿನ್ಕೋತವ್ರೆ ಗೈಸ್.
ನಾನು ಒಂದೇ ಒಂದೇ ಗಾಯ್ಸ್ ನಾನು ತಿಂದಿರೋದು.
ಗೈಸ್ ನೋಡಿ ಗೈಸ್, ಒಂದೆಲ್ಲಿ ನೋಡು, ಇದ್ರಲ್ಲಿ ಅರ್ಧ ತಿಂದಿದ್ದಾರೆ ಗೈಸ್.
ಹ್ಮ್ ಇದು ಫುಲ್ಲು.
ಆ ಆ ಕಡೆ ಆ ಕಡೆ ಆ ಕಡೆ ನೋಡಿ.
ಸರಿ, ಅಲ್ಲಿ ನಮ್ಮ ವೈಫ್ಗೆ ಇಟ್ಬಿಡ್ತೀನಿ ಗಾಯ್ಸ್.
ಬೇಡ ಗೈಸ್, ನೀವು ತಿನ್ನಿ. ಬೇಡ ಗೈಸ್, ಅವರೇ ತಿನ್ಲಿ. ಸೊ ಪರವಾಗಿಲ್ಲ, ಚೆನ್ನಾಗೇ ಮಾಡಿದರು. ಆದರೆ ಸ್ವಲ್ಪ ಸಾಲ್ಟ್ ಜಾಸ್ತಿ ಹಾಕ್ಬಿಟ್ಟಿದ್ರು. ಅದನ್ನು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗೇ ಮಾಡಿದರು. ಸೊ ಇಷ್ಟಾದರೂ ಅಡುಗೆ ಮಾಡೋಕ್ಕೆ ಬರುತ್ತಲ್ಲ ಅವ್ರಿಗೆ ಅಂತ ಖುಷಿ ಪಡ್ಬೇಕಷ್ಟೇ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಆ್ಯಂಡ್ ಇದೇ ಥರ ಮುಂದಿನ ದಿನಗಳಲ್ಲಿ ಚಾಲೆಂಜಸ್ ವಿಡಿಯೋಸ್ಗಳು ಬರ್ತಾ ಇರುತ್ತೆ, ಚಾಲೆಂಜಸ್ ವ್ಲಾಗ್ಸ್ ಬರ್ತಾ ಇರುತ್ತೆ, ನೋಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all.
Bye guys, take care,
ಫೋನಲ್ಲೇ ಮುಳುಗೋಗಿರ್ತೀರಲ್ಲ. Bye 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 guys.
bye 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 bye.